Welcome to Kalaguragampa Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಾಸವಿ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಫೈನ್. ವೆಬ್ಸೈಟ್ಲಿಂದ ನಾವು ಏನು ಪ್ರಾಡಕ್ಟ್ಲಿಂದ ಬಂದಿನ ಅನ್ಕೋತಾ ಇದ್ದೀರಿ ನೀವು? ಇವತ್ತು ನಾನು ನನ್ನಾರಿ ಶರ್ಬತ್ ಐಡಿಯಾ ಅದ. ನಮ್ಮ ಸಮ್ಮರ್ದಾಗ ನಾವು ಎಲ್ಲರನ್ನೂ ಕುಡಿತಾ ಇರ್ತೀವಿ. ಈಗ ಎಲ್ಲ ಕಡೆನೂ ಇದ್ರದ್ದು ಭಾಳ ಡಿಮ್ಯಾಂಡ್ ಬೆಳೆದ. ಇದು ಹೆಲ್ದಿ ಡ್ರಿಂಕ್ ಅಪ್ಲೈ ಯೂಸ್ ಮಾಡ್ಲಿಕತ್ತಾರ. ನನ್ನಾರಿ ಶರ್ಬತ್ ಇಷ್ಟ ಯಾಕೆ ಹೇಳಿಕತ್ತೀನಿ ಅಂದರೆ, ನಮ್ಮ ನನ್ನಾರಿ sharbat best quality, premium quality, real ಇವು ನ್ಯಾಚುರಲ್ ರೂಟ್ಸ್ಲಿಂದ ಮಾಡಿದ್ದು. ಇದು ನಲ್ಲಮಲ್ಲ ಫಾರೆಸ್ಟ್ಲಿಂದ ಬಂದಿದ್ವವ. ಆದರೆ ಇದ್ರೊಳಗೆ ಏನೂ ಕೆಮಿಕಲ್ ಇಲ್ಲ. ಎಸೆನ್ಷಿಯಲ್ ಆಯಿಲ್ಸ್ ಇರ್ತಾವೆ ಆಯಿಲ್ಸ್ ಇರ್ತಾವಲ್ಲ, ಅವು ಏನೂ ಕಲಸಿಲ್ಲ ಅನ್ಮಾತ. ನಾರ್ಮಲ್ ಎಲ್ಲ ಕಡೆ ಸಿಗೋದ್ ಬಲ್ಲಿ ಇದು ಅಷ್ಟು ಈಸಿ ಸಿಗೋದಿಲ್ಲ ಅನ್ಮಾತ. ಅದಕ್ಕಾಗಿ ಅವ್ರು ಸ್ವಲ್ಪ ನನ್ನಾರಿ ಅಂತ ಹೇಳಿ ಏನೇನೋ ಅದ್ರೊಳಗೆ ಸ್ವಲ್ಪ ಎಸೆನ್ಸ್ ಹಾಕಿ ಎಲ್ಲ ಈ ಈ ಟೇಸ್ಟ್ ದಸಿಂದ ಟ್ರೈ ಮಾಡ್ತಾ ಇರ್ತಾರೆ. ಅದು ಏನು ಕಲ್ತಿ ಇಲ್ಲ ನಮ್ಮಲ್ಲಿ. ಭಾಳ ಪ್ರೀಮಿಯಂ ಕ್ವಾಲಿಟಿ ನನ್ನಾರಿ ಅದ, ನೀವು ತಗೋರಿ. ಆದರೆ ನನ್ನಾರಿ ಶರ್ಬತ್ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಭಾಳ ಮಂದಿಗೆ ಡೌಟ್ ಅದ. ಸ್ಕಿನ್ಕ, ಗಟ್ ಹೆಲ್ತ್ಕ ಎಷ್ಟು ತಣ್ಣಗಿರ್ತದಂದ್ರೆ ಸಮ್ಮರ್ದಾಗ ಎಲ್ಲಿಗಾರು ಹೋಗೋ ಮುಂದೆ ಹೋದ್ರೆ ಈಸಿ ಅನ್ವತ್ತ. ಇಮ್ಯುನಿಟಿ ಬೂಸ್ಟರ್ ಅಂತಲ್ಲ, ಆಗಿಂದಾಗೆ ಶಕ್ತಿ ಬರ್ತದೆ ನಮ್ಗೆ. ಸ್ವಲ್ಪ ನನ್ನಾರಿ ಹಾಕೊಂಡು, ಸ್ವಲ್ಪ ವಾಟರ್ ಹಾಕಿ, ನಿಂಬು ಹಾಕಿ, ಸ್ವಲ್ಪ ಅದೇ ಕಲ್ಸ್ಕೊಂಡು, ಸ್ವಲ್ಪ ಸಬ್ಜಾ ಇರ್ತಾವಲ್ಲ ಅವೆಲ್ಲ ಕಲ್ಸ್ಕೊಂಡು ಜಸ್ಟ್ ನೆನಿಟ್ಟು ಸಬ್ಜಾ ಹಾಕಿ ಹಂಗೆ ಭಾಳ ಫೇಮಸ್ ಅನ್ಮತ್ತ. ಭಾಳ ಹೆಲ್ತ್ಗೆ ಭಾಳ ಚಲೋ ಇದು. ಎಸೋ ಟೈಪ್ ಯೂಸ್ ಮಾಡ್ತಾರೆ. ಮಜ್ಜಿಗೆದಲ್ಲಿ ಕಲ್ಸ್ಕೊತಾರ, ಬಿಸಿ ಬಿಸಿ ಹಾಲಿನಲ್ಲಿ ಕಲ್ಸ್ಕೊತಾರ. ಒಂದು ಒಂದು ಟೆನ್ ವೆರೈಟೀಸ್ ಆಫ್ ಜ್ಯೂಸ್ಗಳು ಮಾಡಿಕೊಂಡು ಕುಡಿಬೋದು. ನೀವು ತಗೋರಿ, ಇದು ಎಂಜಾಯ್ ಮಾಡಿರಿ. ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Okay, bye.